ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಕಳೆದುಕೊಂಡಿದ್ದನ್ನು ಮರಳಿ ಪಡೆಯೋದಕ್ಕೆ, ಅಂದರೆ ಇಷ್ಟಪಟ್ಟಂಥವರು ಎಲ್ಲಾದರೂ ನಿಮ್ಮಿಂದ ದೂರ ಏನಾದರೂ ಹೋಗಿದ್ದರೆ, ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಕದನಗಳಾಗಿ ಒಟ್ಟು ಗಂಡ ಹೆಂಡತಿ ನಡುವೆ ಏನಾದರೂ ಬಿರುಕುಗಳಾಗಿದ್ದರೆ, ಅತಿಯಾಗಿ ನೀವು ಇಷ್ಟಪಟ್ಟು ಅಥವಾ ಪ್ರೀತಿಸಿದಂಥವರು ನಿಮಗೆ ಕೈ ಕೊಟ್ಟು ಏನಾದರೂ ಹೋಗಿದ್ದರೆ ವೀಕ್ಷಕರೇ, ಈ ಅತ್ಯಂತ ಸರಳವಾದಂತಹ ಒಂದು ಪರಿಹಾರ ಮಾರ್ಗವನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಇವತ್ತು ನೋಡಿ, ಇದನ್ನು ದಯವಿಟ್ಟು ಕೆಟ್ಟದಕ್ಕೆ ಮಾಡಬೇಡಿ, ಒಂದು ಒಳ್ಳೆಯತನದಲ್ಲಿ ಮಾಡಿ ವೀಕ್ಷಕರೇ. ಖಂಡಿತವಾಗಲೂ ನಿಮಗೆ ಇದರಿಂದ ಲಾಭವನ್ನು ನೀವು ಪಡ್ಕೊಳ್ಬೋದು ಅನ್ನೋಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಏನಪ್ಪ ಆ ಒಂದು ಕೆಲಸ ಅನ್ನೋಂಥದ್ದಾದರೆ, ಮೊದಲಿಗೆ ನೀವು ಒಂದು ಅರಳಿ ಮರ ವೃಕ್ಷದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಅರಳಿ ಮರದ ಒಂದು ಎಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಎಲೆಯ ಮೇಲ್ಭಾಗದಲ್ಲಿ ಓಂ ಸಚ್ಚಿತ್ ವಶಂ ಶ್ರೀ ಭಗವತಿ ವಶಂ ಶ್ರೀ ಮೂಕಾಂಬಿಕಾ ಸಮೇತ ನಮಂ ಅನ್ನಂಥ ಒಂದು ಈ ಮಂತ್ರವನ್ನು ಬರ್ಕೊಳ್ಳಿ ಅದರಲ್ಲಿ, ಆಯಿತಾ? ಈ ಮಂತ್ರವನ್ನು ಬರ್ಕೊಂಡ ನಂತರ ವೀಕ್ಷಕರೇ, ನೀವು 18 ಲವಂಗಗಳನ್ನು ತೆಗೆದುಕೊಳ್ಳಿ, ಆಯಿತಾ? ಲವಂಗಗಳಂದರೆ ನಿಮ್ಗೆ ಗೊತ್ತಿರಬೇಕಲ್ಲ, ನಿಮಗೆ ಅಡಿಗೆಗೆ ಯೂಸ್ ಮಾಡುವಂತಹ ಲವಂಗ ಏನಿದೆ ಅದು 18 ಲವಂಗಗಳನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಈ ಕೆಲಸವನ್ನು ನೀವು ಮಾಡಬೇಕಾದ್ರೆ ನೀವು ಮಂಗಳವಾರ ಅಥವಾ ಬುಧವಾರ ಈ ಎರಡರಲ್ಲಿ ಯಾವ ದಿನ ಬೇಕಾದರೂ ಕೂಡ ನೀವು ಈ ಒಂದು ಕಾರ್ಯವನ್ನು ನೀವು ಮಾಡಬಹುದು ವೀಕ್ಷಕರೇ. ಅತ್ಯಂತ ಸರಳವಾಗಿದೆ ಈ ಕೆಲಸ. ಇದು ಮಾಡಿ ನಿಮ್ಮಿಂದ ದೂರ ಹೋಗಿರುವಂತಹ ಒಂದು ಪ್ರೀತಿಯನ್ನು ನೀವು ಪಡ್ಕೊಳ್ಳುವಂಥದ್ದಕ್ಕೆ ಒಂದು ಸರಳ ಮಾರ್ಗವಾಗುತ್ತೆ ವೀಕ್ಷಕರೇ. ಹಾಗಾದರೆ ನೋಡಿ ಬನ್ನಿ, ಅರಳಿ ಮರದ ಎಲೆಯ ಮೇಲ್ಭಾಗದಲ್ಲಿ ಈ ಒಂದು ಮಂತ್ರ ಅಂದರೆ ಓಂ ಸಚ್ಚಿತ್ ವಶಂ ಶ್ರೀ ಭಗವತಿ ವಶಂ ಶ್ರೀ ಮೂಕಾಂಬಿಕಾ ಸಮೇತ ನಮಹಂ ಅನ್ನಂಥದ್ದು ಈ ಮಂತ್ರವನ್ನು ಬರ್ಕೊಂಡು 18 ಎಕ್ಕದ ಗಿಡದ ಎಲೆಯನ್ನು 18 ಲವಂಗವನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಲವಂಗ ಮತ್ತು ಏನು ಮಾಡಬೇಕಪ್ಪ ಅನ್ನೋಂಥದ್ದಾದರೆ, ಲವಂಗ ಮತ್ತು ಆ ಮಂತ್ರ ನೀವೇನು ಬರೆದಿದ್ದೀರಿ, ಆ ಅರಳಿ ಮರದ ಎಲೆಯ ಮಂತ್ರ ಮತ್ತು ಆ ಲವಂಗ 18 ಲವಂಗಗಳನ್ನು ತೆಗೆದುಕೊಂಡು ನೀವು ಸಂಪೂರ್ಣವಾಗಿ ನೀವು ಅದನ್ನು ಸುಟ್ಟು ಬಿಡಿ ವೀಕ್ಷಕರೇ, ಆಯಿತಾ? ಅದನ್ನು ಸಂಪೂರ್ಣವಾಗಿ ಸುಟ್ಟು ಬಂದಂತಹ ಬೂದಿ ಅಥವಾ ವಿಭೂತಿ ಏನು ಬರ್ತದೆ ಅದನ್ನು ನೀವು ಒಂದು ಗ್ಲಾಸನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಗ್ಲಾಸಲ್ಲಿ ನೀವು ಹಸುವಿನ ಶುದ್ಧವಾದಂಥ ಹಾಲನ್ನು ಅದರಲ್ಲಿ ಹಾಕಿ ನೀವು, ಆಯಿತಾ? ಆ ಹಾಲಿನಲ್ಲಿ ನೀವು ವೀಕ್ಷಕರೇ ಈ ಅರಳಿ ಮರದ ವೃಕ್ಷದ ಎಲೆ ಮತ್ತು ಮಂತ್ರ ಬರೆದಿರಂತಹ ಎಲೆ ಸುಟ್ಟಿರ್ತೀರಲ್ಲ ನೀವು, ಮತ್ತು ಈ ಲವಂಗವನ್ನು ಸುಟ್ಟಿರ್ತೀರಲ್ಲ, ಅದು ಬಂದಂತಹ ಬೂದಿಯನ್ನು ನೀವು ಆ ಹಾಲಿನ ಲೋಟದಲ್ಲಿ ನೀವು ಅದನ್ನು ಸಂಪೂರ್ಣವಾಗಿ ಹಾಕಿ ವೀಕ್ಷಕರೇ, ಆಯಿತಾ? ಹಾಕ್ಬಿಟ್ಟು ನೀವು ಅದನ್ನು ಒಂದು ದಿನ ಸಂಪೂರ್ಣವಾಗಿ ರಾತ್ರಿ ನೀವು ಮಲಗುವಂತಹ ದಿಂಬಿನ ಭಾಗದಲ್ಲಿ, ಅಂದರೆ ದಿಂಬಿನ ಪಕ್ಕದಲ್ಲಿ ನೀವು ಅದನ್ನು ಆ ಹಾಲಿನ ಲೋಟವನ್ನು ಇಟ್ಕೊಂಡು ಮಲಗಿ ವೀಕ್ಷಕರೇ. ಮಲಗಿದ ನಂತರ ನೀವು ಬೆಳಗ್ಗೆ ಪ್ರಾತಃಕಾಲದಲ್ಲಿ ಎದ್ದ ಕೂಡಲೇ ನೀವು ಆ ಭಸ್ಮ ಹಾಕಿರುವಂತಹ ಹಾಲನ್ನು ತೆಗೆದುಕೊಂಡೋಗಿ ನೀವು ನಿಮ್ಮ ಮನೆಯ ತುಳಸಿ ಗಿಡ, ಆಯಿತಾ? ನಿಮ್ಮ ಮನೆಯ ತುಳಸಿ ಗಿಡ, ತುಳಸಿ ಗಿಡ ಇದ್ದರೆ ತುಳಸಿ ಗಿಡಕ್ಕೆ ಹಾಕಿ, ಇಲ್ಲ ತೆಂಗಿನ ಗಿಡ ಇದ್ದರೆ ತೆಂಗಿನ ಗಿಡಕ್ಕೆ ನೀವು ಇದನ್ನು ಹೋಗ್ಬಿಟ್ಟು ನೀವು ಹಾಕಿ ವೀಕ್ಷಕರೇ, ಆಯಿತಾ? ಇದು ಹಾಕಿ ಬಂದು ನೋಡಿ ನೀವು ಯಾವ ರೀತಿಯಲ್ಲಿ ನಿಮಗೆ ಒಂದು ಚಮತ್ಕಾರ ಅನ್ನೋಂಥದ್ದು ಆಗಿರುತ್ತೆ ಅಂತ ನಾನು ಹೇಳೋದಿಲ್ಲ. ಈ ಪ್ರಯೋಗ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇಷ್ಟಪಟ್ಟಂಥವರು ಸುಲಭವಾಗಿ ಒಲಿದು ಬರಲಿಕ್ಕೆ ಈ ಅತ್ಯಂತ ಸರಳವಾದಂಥ ಪರಿಹಾರ ಮಾರ್ಗವನ್ನು ಒಮ್ಮೆ ನೀವು ಕೂಡ ಪ್ರಯತ್ನ ಮಾಡಿ ನೋಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.